ಈ ಒಂದು ಲೋಕಸಭಾ ಚುನಾವಣೆ ಮುಗಿದ ತಕ್ಷಣ ಎರಡು ಪಕ್ಷಗಳಲ್ಲಿ ಎರಡು ರೀತಿ ವಾದ ಶುರುವಾಗಿತ್ತು. ಒಂದು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿರೋ ವಿಚಾರಕ್ಕೆ ಬಹಳಷ್ಟು ಪೋಸ್ಟ್ಗಳು ವೈರಲ್ ಆಗಕ್ಕೆ ಶುರುವಾಯಿತು. ಬಹಳಷ್ಟು ಟೀಕೆಗಳು ದೇವರಿಗೆ ಬಂತು. ಖುದ್ದು ಶ್ರೀರಾಮಚಂದ್ರ ಪ್ರಭುವಿಗೇನೆ ಸಾಕಷ್ಟು ಟೀಕೆಗಳು ಬರಕ್ಕೆ ಶುರುವಾಯಿತು. ರಾಮನನ್ನು ಈ ದೇವಸ್ಥಾನ ತಂದು ಕಟ್ಟಿ ಅಲ್ಲಿ ಕೂರಿಸಬಾರ್ದಾಗಿತ್ತು, ಟೆಂಟಲ್ಲೇ ಕೂರಿಸ್ಬೇಕಾಗಿತ್ತು. 500 ವರ್ಷಗಳ ಕಾಲ ಟೆಂಟಲ್ಲಿದ್ದಂಥ ಶ್ರೀರಾಮಚಂದ್ರನಿಗೆ ದೇವಸ್ಥಾನ ಕಟ್ಟಿದ್ದಕ್ಕೆ ಆ ಭಾಗದ ಜನ ಓಟ್ ಕೊಡಲಿಲ್ಲ ಅಂತ. ಆದರೆ ಎಲ್ಲಿಯೂ ಕೂಡ ರಾಮ ಎಲೆಕ್ಷನ್ಗೆಗೋಸ್ಕರವಾಗಿ ನನಗೆ ದೇವಸ್ಥಾನನ ಇನ್ನೊಂದು ಕಟ್ಟಿ ಅಂತ ಹೇಳಿರಲಿಲ್ಲ. ಭಗವಂತನಾಗಿದ್ದ ಅದನ್ನು ಆ ರೂಪದಲ್ಲಿ ನೋಡಬೇಕಾಗಿತ್ತು. ಜೊತೆಗೆ ಖುದ್ದು BJP ಕೂಡ ಈ ರಾಮ ಮಂದಿರ ತನ್ನದ್ದು ಅಂತ ಕ್ಲೈಮ್ ಮಾಡಿರಲಿಲ್ಲ. ಅದರರ್ಥ BJP ಕೊಡುಗೆ ಇಲ್ವಾ ಅಂತ ಕೇಳಿದ್ರೆ ಹೇಳಕ್ಕೆ ಬರಲ್ಲ, ಆ ಥರ ಅಲ್ಲ ಅದು ವಿಷಯ. ಟ್ರಸ್ಟ್ ಕಟ್ಟಿತ್ತು, ನಾವು ಮನೆ ಒಂದು ದೇಶದ ಪ್ರಧಾನಮಂತ್ರಿಯಾಗಿ ಮನೆ ಯಜಮಾನಂತರ ಅದನ್ನು ಕರೆಸಿ ಕೂರಿಸಿ ಪ್ರತಿಷ್ಠಾಪನೆ ಮಾಡಿಸೋದು ಅಂತ ಅವ್ರು ಹೇಳ್ಕೊಂಡಿದ್ರು. ರಾಮ ಎಲೆಕ್ಷನ್ ಸರ್ಕನ್ನಾಗಿ ಮಾಡಿದ್ದು ಕೆಲವು ಅನುಯಾಯಿಗಳು. BJP ಪಕ್ಷ ಎಲ್ಲೂ ಬಹಿರಂಗವಾಗಿ ಹೇಳ್ಕೊಂಡಿಲ್ಲ. ಯಾಕಂದರೆ ಅಯೋಧ್ಯೆಯಲ್ಲಿ BJP ಸೋಲ್ಬೇಕಾಯಿತು. ರಾಮ ಮಂದಿರ ಸುತ್ತಮುತ್ತಲ 9 ಲೋಕಸಭಾ ಕ್ಷೇತ್ರಗಳಲ್ಲಿ 5ರಲ್ಲಿ BJP ಸೋಲ್ತು. ಇನ್ನೊಂದು ಕಡೆ ಇಲ್ಲಿ ಚೆಕ್ ಮಾಡಿದ್ರೆ, ನಮ್ಮ ರಾಜ್ಯದಲ್ಲಿ ಅಂತ ಚೆಕ್ ಮಾಡಿಕೊಂಡಾಗ ಕಾಂಗ್ರೆಸ್ ನಾಯಕರು ಮಾತಾಡೋಕ್ಕೆ ಶುರು ಮಾಡಿದ್ರು. ನಾವು ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟ ಮೇಲೂ ಕೂಡ ನಮ್ಮ ಪಾರ್ಟಿಗೆ ಯಾಕೆ ವೋಟ್ ಹಾಕಲಿಲ್ಲ? BJP ಅವರೆಲ್ಲರೂ ಕೂಡ ಗ್ಯಾರಂಟಿಗೆ ವಿರುದ್ಧವಾಗಿದ್ದರು. ಗ್ಯಾರಂಟಿಗೆ ವಿರುದ್ಧವಾಗಿರುವವರೇ ಗೆದ್ದಾಗ, ಆ ಪಾರ್ಟಿಯವರೇ ಗೆದ್ದಾಗ ಇದರ ಅರ್ಥ ಏನು ಅಂತ ಹೇಳಿದ್ರೆ ಜನಕ್ಕೆ ಗ್ಯಾರಂಟಿ ಬೇಕಾಗಿಲ್ಲ, ಹಾಗಾದರೆ ನಿಲ್ಲಿಸ್ಬಿಡಿ ಅಂತ ಹೇಳಿ ಕೆಲವು ನಾಯಕರು ಮಾತಾಡೋಕ್ಕೆ ಶುರು ಮಾಡಿದ್ರು. ವಿಶೇಷವಾಗಿ ಮೈಸೂರಿನ ಪರಾಜಿತ ಅಭ್ಯರ್ಥಿ ಲಕ್ಷ್ಮಣ್. ಈಗ BJPಯವರು ಮೊದಲಿಂದನೂ ಗ್ಯಾರಂಟಿ ಬೇಡ ಬೇಡ ಅಂತ ಹೇಳ್ತಾ ಇದ್ರು. ಗ್ಯಾರಂಟಿ ಕೊಟ್ಟುಬಿಟ್ರೆ ದೇಶ ದಿವಾಳಿ ಆಗಿಬಿಡುತ್ತೆ ಅಂತ ಮೋದಿಯವರೇ ಮಾತಾಡ್ತಾ ಇದ್ರು. ಕೊನೆಗೆ ಅವರೇನೆ ಮೋದಿ ಕಿ ಗ್ಯಾರಂಟಿ ಅಂತ ಮಾತಾಡೋಕ್ಕೆ ಶುರು ಮಾಡಿದ್ರು. ಈಗ ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಯನ್ನು ಕೊಟ್ಟು ಕೂಡ, ದೇಶದಲ್ಲೇ ಮಾದರಿಯಾದ ಗ್ಯಾರಂಟಿ ಯೋಜನೆ ಕೊಟ್ಟು ಕೂಡ ಜನ ನಮಗೆ ವೋಟ್ ಹಾಕಿಲ್ಲ ಅಂತ ಹೇಳಿದ್ರೆ BJP guarantee ಕೊಡಬಾರ್ದು ಅಂತ ಹೇಳ್ತಾ ಇದ್ರು. BJPಯವರಿಗೆ ವೋಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಜನಗಳ ಅಭಿಪ್ರಾಯ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧವಾಗಿದೆ ಅಂತ. ಆ ಕಾರಣಕ್ಕೆ ಏನು ಮಾಡಿ ನಿಲ್ಲಿಸ್ಬಿಡಿ ಅಂತ ಲಕ್ಷ್ಮಣ್ ಮಾತಾಡಿದ್ರು. ಇದೇ ರೀತಿಯಲ್ಲಿ ಅನೇಕರು ಮಾತಾಡೋಕ್ಕೆ ಶುರು ಮಾಡಿದ್ರು. ಮೊದಲಿಗೆ ಮೈಸೂರಿನ ಪರಾಜಿತ ಅಭ್ಯರ್ಥಿ ಲಕ್ಷ್ಮಣ್ ಮಾತಾಡಿದ್ರೆ, ಈಗ ಬಾಗಲಕೋಟೆಯಿಂದ ಬೀಳಗಿ ಶಾಸಕ GD Patil ಕೂಡ ನಿಲ್ಲಿಸ್ಬಿಡಿ ಗ್ಯಾರಂಟಿ ಏನಕ್ಕಿದು ಅಂತ ಅವರು ಮಾತಾಡಿದ್ರು. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಉಚಿತ ವಿದ್ಯುತ್ ಕೊಟ್ಟರು ಕೂಡ, ಬಸ್ಸಲ್ಲಿ ಓಡಾಡಿ ಅಂದರು, ಅಕೌಂಟ್ಗಳಿಗೆ 2000 ರೂಪಾಯಿ ಹಾಕಿದ್ರು, 200 ಯೂನಿಟ್ವರೆಗೆ ಉಚಿತವಾಗಿ ವಿದ್ಯುತ್ ಕೊಟ್ಟರು ಕೂಡ, ವಿದ್ಯಾರ್ಥಿಗಳಿಗೆ ಯಾರೆಲ್ಲ ಜಾಬ್ ಆಕಾಂಕ್ಷಿಗಳಿದ್ದಾರೋ ಅವರ ಖಾತೆಗಳಿಗೆ ಹಣ ಹಾಕಿದ್ರು ಕೂಡ ಯಾಕೆ ಜನ ವೋಟ್ ಹಾಕಲಿಲ್ಲ? ಯಾಕೆ ವೋಟ್ ಹಾಕಲಿಲ್ಲ ಅವರು? ಮೊದಲು ಗ್ಯಾರಂಟಿ ನಿಲ್ಲಿಸಿ ಕ್ಷೇತ್ರದ ಅಭಿವೃದ್ಧಿಗೆ ನೀವು ಗಮನ ಕೊಡಿ, ಅದಕ್ಕೆ ಮತ ನೀಡಿ ಅಂತ ಆಗ್ರಹ ಶುರು ಮಾಡಿದ್ರು. ಜನರಿಗೆ ಗ್ಯಾರಂಟಿ ಬೇಕಾಗಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿ ಮಾಗಡಿಯ ಬಾಲಕೃಷ್ಣ ಕೂಡ ಮಾತಾಡಿದ್ರು. ಹಾಗಾಗಿ ಕಾಂಗ್ರೆಸ್ ಪಾಳೆಯದ ಒಳಗಡೆ ಗ್ಯಾರಂಟಿ ಪರ ಗ್ಯಾರಂಟಿ ವಿರುದ್ಧವಾಗಿ ಸಾಕಷ್ಟು ಮಾತಿದೆ. ಅಂದರೆ ಅವರು ಕನ್ಸಿಡರ್ ಮಾಡ್ತಿರೋದೇನು ಅಂತ ಹೇಳಿದ್ರೆ, ಇಲ್ಲಿ ಜಯ ಮತ್ತು ಸೋಲು ಈ ವಿಚಾರ ಇದೆಯಲ್ಲ, ಇದಕ್ಕೆ ಗ್ಯಾರಂಟಿ ಮೇಲೆ ನಿರ್ಧಾರ ಆಗಿತ್ತು.
ಇಂಡೈರೆಕ್ಟ್ಲಿ ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ, ನಾವು ಗ್ಯಾರಂಟಿ ನಂಬಿಕೊಂಡು ಎಲೆಕ್ಷನ್ ನಿಂತಿದ್ದೀವಿ ಅಂತ. ಎಲ್ಲಾದರೂ ಗ್ಯಾರಂಟಿ ಯೋಜನೆ ಮಾಡ್ತೀವಿ ಅಂತ ಹೇಳಿರ್ಬೋದು ಇವರ ಪ್ರಣಾಳಿಕೆ, ಇವರ ಮ್ಯಾನಿಫೆಸ್ಟೋ ವಿಧಾನಸಭಾ ಚುನಾವಣೆಗೆ. ಲೋಕಸಭಾ ಚುನಾವಣೆ ವಿಚಾರಕ್ಕೆ ನಂಟು ಮಾಡಿರಲಿಲ್ವಲ್ಲ, ವಿಧಾನಸಭೆ ಚುನಾವಣೆಯಲ್ಲಿ ಹೇಳಿದ್ದೆ ಲೋಕಸಭಾಗೂ ಅನ್ವಯ ಆಗಿಬಿಡುತ್ತೆ, ಅವ್ರು ಓಟ್ ಹಾಕಿಬಿಡ್ತಾರೆ, ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಭಾವಿಸಿದರೆ ಇದಕ್ಕೆ ಕಾರಣ ಯಾರು? ಜನಗಳ, ಕ್ಯಾಂಡಿಡೇಟ್ಗಳ, ಪಾರ್ಟಿನ ಯಾರೂ ಅಲ್ಲ. ಲೋಕಸಭಾ ಚುನಾವಣೆಗೆ ಅಂಥೇಳಿ ನಿಮ್ಮ ಗ್ಯಾರಂಟಿ ಯಾವುದಾಗಿತ್ತು? ರಾಜ್ಯ ಮಟ್ಟದಲ್ಲಿ ಕೇಳ್ತಾ ಇದ್ದೀನಿ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಒಂದು ಮ್ಯಾನಿಫೆಸ್ಟೋ ಪ್ರೊಡ್ಯೂಸ್ ಮಾಡಬಹುದು, ಈ ಥರ ಮ್ಯಾನಿಫೆಸ್ಟೋ ಇತ್ತು ಅಂತ ಹೇಳಿ. ಅದೆಷ್ಟರ ಮಟ್ಟಿಗೆ ನೀವು ರಾಜ್ಯದಲ್ಲಿ ಅದನ್ನು ಪ್ರಚಾರ ಮಾಡಿದ್ರಿ? ಪಾಯಿಂಟ್ ನಂಬರ್ 1 ಬರುತ್ತೆ. ಜೊತೆಗೆ ಗ್ಯಾರಂಟಿ ಯೋಜನೆಯೇ ನಿಮಗೆ ಮತ ಬರುವುದಕ್ಕೆ ಮಾನದಂಡ ಅಂತ ಅಂದ್ಕೊಂಡು ನೀವು ನಿಂತಿದ್ರಾ? ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಗ್ಯಾರಂಟಿ ಪರವಾಗಿ, ಗ್ಯಾರಂಟಿ ವಿರುದ್ಧವಾಗಿ ಸಾಕಷ್ಟು ನಾಯಕರು, ಈಗ ಸೋತಿರೋರಂತೂ ಆ ಒಂದು ಆಕ್ರೋಶದಲ್ಲಿ ಮಾತಾಡ್ತಾ ಇದ್ದಾರೆ, ಬೇಡವೇ ಬೇಡ, ಗ್ಯಾರಂಟಿ ವಿರುದ್ಧ ಇದ್ದಿದ್ದು BJP, ಅವ್ರನ್ನೇ ಗೆಲ್ಲಿಸಿದ್ದಾರೆ ಅಂದರೆ ಇವ್ರು ಯಾರಿಗೂ ಯೋಜನೆ ಬೇಡ ಅಂತ ಕಾಣುತ್ತೆ, they are comfortable with it ಅಂತ ಹೇಳಿ. ಸೊ ಹಾಗಾಗಿ ಈ ಥರದ್ದು ಬಹಳ ಚರ್ಚೆ ಈಗ ಶುರುವಾಗಿದೆ.
Because people have mandated, given mandate against that. BJP ಏನು ಹೇಳಿದ್ರು ಅದ್ರ ಪರವಾಗಿ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅಂದ್ರೆ ಬಿಜೆಪಿ ಹೇಳ್ತಾ ಇದ್ದು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಅವ್ರನ್ನ ನೀವು ಸೋಂಬೇರಿ ಮಾಡ್ತಾ ಇದ್ದೀರಿ ಅಂತ. ಸೊ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಪುಕ್ಕಟ್ಟೆ ನೀವು ಗ್ಯಾರಂಟಿಗಳನ್ನ ಕೊಟ್ಟು ಅವ್ರನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಹೇಳುವಂಥದ್ದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ ಮತದಾರರು. ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ ಇದು. ಅದರಿಂದ ಇಷ್ಟ ಇಲ್ದಿರೋ ಕೆಲಸನ ಯಾಕೆ ಮಾಡಬೇಕು? ಅವ್ರೇನು ಹೇಳ್ತಿದ್ರು, ದಯಮಾಡಿ ಗ್ಯಾರಂಟಿಗಳ ಯೋಜನೆಯನ್ನ ಕಟ್ ಮಾಡಿ, ಯಾರು ಬಿಜೆಪಿಯವರು ಹೇಳ್ತಾ ಇದ್ದು ಕಟ್ ಮಾಡಿ ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡಿ ಅಂತ. ಹೌದು, ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡುವಂಥದ್ದಕ್ಕೆ ಅವ್ರು ಹೇಳ್ತಾ ಇರುವಂಥದ್ದನ್ನ ಪೂರ್ವಕವಾಗಿ ಮತದಾನದ ಮೂಲಕ ತೋರಿಸಿದ್ದಾರೆ. ಸೊ ಅದರಿಂದ I think we have to introspect. ನೋಡಿ, ಒಂದೊಂದು ಕ್ಷೇತ್ರಗಳಿಗೆ ಕನಿಷ್ಠ ಒಂದು ವರ್ಷದಲ್ಲಿ 800-900 ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಬರೀ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ಗೆ. ಇದಲ್ಲದೆ ಅಡಿಷನಲ್ ಆಗಿ ಗ್ಯಾರಂಟಿ ಕೊಟ್ಟಿದ್ದೀವಿ. ಗ್ಯಾರಂಟಿ ಅವ್ರು ಅಕ್ಸೆಪ್ಟ್, ನನಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ. ಮತ ಅಲ್ಲ, ಅದನ್ನೇ ಸಿ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಸ್ಟಾಪ್ ಮಾಡುವಂಥದ್ದು ಬೆಟರ್ ಅಲ್ವೇ? ಅವ್ರಿಗೆ ನನಗೆ ಇಷ್ಟ ಇಲ್ಲ ಅನ್ನುವಂತಂದ್ರೆ, ನಾ ಇಷ್ಟ ಇಲ್ಲ ನಿನ್ಗೆ ಓಟ್ ವಿರುದ್ಧ ಓಟ್ ಹಾಕ್ತೀನಿ ನೋಡಿ, ನೀವು ಮಾಡ್ತಾ ಇರುವಂಥ ಕೊಡ್ತಾ ಇರುವಂಥ ಕಾರ್ಯಕ್ರಮ ನಮ್ಗೆ ಇಷ್ಟ ಇಲ್ಲ ಅಂತ ಅವರೇ ಮತದಾರರೇ ಹೇಳ್ತಾ ಇರುವಂಥದ್ದು ಕಾಣ್ತಾ ಇದೆಯಲ್ಲ ಇದರಲ್ಲಿ.
ಎಲ್ಲ ಹಳ್ಳಿ ಮಾಡಿದ್ದಾರೆ, ಎಲ್ಲ ಹಳ್ಳಿ ಯಾವುದು ಗ್ಯಾರಂಟಿಗಳು ಕೆಲಸ ಮಾಡಿಲ್ಲ. ಅದಕ್ಕೆ ನಾವು ಗ್ಯಾರಂಟಿಗಳ ಬಗ್ಗೆ ಮರು ವಿಚಾರ ಮಾಡ್ಬೇಕಂತ ಮುಖ್ಯಮಂತ್ರಿಗಳು ನಾವು ಮನವಿ ಮಾಡ್ತೀವಿ. ಯಾಕಂದ್ರೆ ಈ ಕಡೆ ಅಭಿವೃದ್ಧಿ ಇಲ್ಲ, ಆ ಕಡೆ ಗ್ಯಾರಂಟಿ ತಗೊಂಡವ್ರು ಹುಟ್ಟು ಹಾಕಂಗಿಲ್ಲ, ಮತ್ತೆ ಯಾಕೆ ಕೊಡ್ಬೇಕು ಅದಕ್ಕೆ.
ಕುಮಾರಸ್ವಾಮಿ ಅವರು ಮತ್ತೆ ಆರ್ ಅಶೋಕ್ ಅವರು ಹೇಳ್ದಂಗೆ ಜನ ಗ್ಯಾರಂಟಿಗಳಿಗೆ ಕೈ ಹಿಡಿದಿಲ್ಲ. ಗ್ಯಾರಂಟಿಗಳನ್ನ ಮುಂದುವರಿಸಬೇಕೋ ಬೇಡವೋ ಅಂತಕ್ಕಂಥ ವಿಚಾರನ ನಮ್ಮ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರು ತೀರ್ಮಾನ ಮಾಡ್ತಾರೆ. ಅದನ್ನ ಹೇಳೋರು ದೊಡ್ಡವ್ರು ನಾನಲ್ಲ.
ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ನಮ್ಮ ಅಭಿಪ್ರಾಯ ಅಲ್ಲಿ ವ್ಯಕ್ತಪಡಿಸ್ತೀವಿ. ಆದರೆ ಕುಮಾರಸ್ವಾಮಿ ಅವರು ಹೇಳ್ದಂಗೆ, ಡಿ ಅಶೋಕ್ ಅವರು ಹೇಳ್ದಂಗೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ, ನೀವು ಅಭಿವೃದ್ಧಿಯನ್ನು ನೋಡಿ ಗ್ಯಾರಂಟಿ ಅಭಿವೃದ್ಧಿನೂ ಮಾಡಿದ್ದೀವಿ, ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಮ್ಮ ನಾಯಕರುಗಳೇನು ದಡ್ರಲ್ಲ ರಾಜಕಾರಣದಲ್ಲಿ, ಅವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ.
ಅಲ್ಲ, ಇಲ್ಲಿ ಏನಾಗ್ತಿದೆ, ಕಾಂಗ್ರೆಸ್ಸಲ್ಲಿ ಕ್ಯಾಂಡಿಡೇಟ್ಗಳಾಗಿದ್ದಂಥವರು ಅಥವಾ ಶಾಸಕರಾಗಿದ್ದಂಥವರು ಮಾತಾಡ್ತಿರ್ತಕ್ಕಂಥ ಮಾತು, ಅದು ಲಕ್ಷ್ಮಣ್ ಅವರಾಗಬಹುದು, GD ಪಾಟೀಲ್ರಾಗಬಹುದು, ಬಾಲಕೃಷ್ಣ ಅವರಾಗಬಹುದು. ವಿಷಯ ಏನು ಅಂತ ಹೇಳಿದ್ರೆ, ಒಂದು ಎಲೆಕ್ಷನ್ನನ್ನು ಮಾನದಂಡಗಳೇನು? ಈಗ ಮಿಸ್ಟರ್ ಲಕ್ಷ್ಮಣ್ ಅವರು ಮಾತಾಡ್ತಾ ಇದ್ರು, ಈಗ ಅವರೆಲ್ಲ ಅಪೋಸ್ ಮಾಡ್ತಾ ಇದ್ರಲ್ಲಪ್ಪ, ಅವ್ರಿಗೆ ಹೋಗಿ ವೋಟ್ ಹಾಕಿದ್ದಾರೆ, ಗೆಲ್ಲಿಸಿದ್ದಾರೆ ಅಂತ ಹೇಳಿದ್ರೆ, ಎಲ್ಲಿಯಾದರೂ ಯಾರಾದರೂ ಈ ಚುನಾವಣೆಯಲ್ಲಿ ಗ್ಯಾರಂಟಿಗೋಸ್ಕರ ಮತ ಹಾಕಿ, ನೀವು ಕ್ಯಾಂಡಿಡೇಟ್ ನೋಡಿ ಮತ ಹಾಕಬೇಡಿ ಅಂತ ಒಂದು ಮಾನದಂಡ ಫಿಕ್ಸ್ ಮಾಡಿದ್ದಿದ್ರೆ ಇವರ ಒಂದು ಮಾತನ್ನು ಒಪ್ಕೊಳ್ಬಹುದಾಗಿತ್ತು. ಹೌದಪ್ಪ, ಇವರು ಗ್ಯಾರಂಟಿಯನ್ನೇ ಹೇಳ್ಕೊಂಡು ಹೋದರು, ಗ್ಯಾರಂಟಿಗೆ ಮತ ಇದು, ಇಲ್ದಿದ್ರೆ ಸೋಲಿಸ್ತಾರೆ ಅಂತ ಹೇಳಿ. ಕಾಂಗ್ರೆಸ್ಗೂ 9 ಸೀಟ್ ಬಂದಿದೆ ಇಲ್ಲಿ ಈ ರಾಜ್ಯದಲ್ಲಿ, 9 ಸೀಟ್ ಬಂದಿದೆಯಲ್ಲ, ಹಾಗಾದರೆ ಆ 9 ಸೀಟ್ ಬಂದಿರತಕ್ಕಂಥ ಲೋಕಸಭಾ ಕ್ಷೇತ್ರದಲ್ಲಿ ಏನು ಮಾಡ್ತೀರಿ? ನಿಮ್ಮ ನಿಲುವೇನು? ಸಪೋಸ್ ನಿಮ್ಮದು ಗ್ಯಾರಂಟಿನೇ ಕ್ರೈಟೀರಿಯಾ ಆದರೆ 9 ಲೋಕಸಭಾ ಕ್ಷೇತ್ರಗಳಲ್ಲಿ ರಾಜ್ಯದಲ್ಲಿ ಸ್ಟಾಪ್ ಮಾಡ್ತೀರಾ ನೀವು? ಅಂದರೆ one size fits for all ಅಂತ ಮಾಡೋಕ್ಕಾಗಲ್ಲ. ಒಂದು ಅಳತೆಗೆ ನಾನೊಂದು ಶರ್ಟ್ ಹೊಲ್ದು ಬಿಡ್ತೀನಿ, ಇಡೀ ರಾಜ್ಯದ ಜನ ಇದನ್ನೇ ಹಾಕೋಬೇಕು ಅಂದರೆ ಆಗಲ್ಲ. ಒಬ್ಬೊಬ್ಬರದ್ದು ಒಂದೊಂದೇ ಆಕಾರ ಬೇರೆ ಬೇರೆ ಇರುತ್ತಲ್ಲ, ಹಂಗೆ ಫಿಟ್ ಆಗಲ್ವಲ್ಲ. ಮತ್ತು ಗ್ಯಾರಂಟಿಯನ್ನೇ ಇವರ ಸೋಲಿಗೆ ಶೀಲ್ಡ್ ಮಾಡ್ಕೊಳ್ತಾ ಇದ್ರ ಅಂತ ಪ್ರಶ್ನೆ. ಒಂದು ಗುರಾಣಿ, ಓ ಜನ ಗ್ಯಾರಂಟಿ ಇಷ್ಟ ಆಗಲಿಲ್ಲ, ಈ ಭಾಗದಲ್ಲಿ ಗ್ಯಾರಂಟಿ ಬಗ್ಗೆ ಒಳ್ಳೆ ಸಹಮತ ಇರಲಿಲ್ಲ, ಅದಕ್ಕೆ ನಾನು ಸೋಲಿಸ್ಬಿಟ್ರು ಅನ್ನೋದಾದ್ರೆ ನೋಡಿ, ಒಂದು ಲೋಕಸಭಾ ಕ್ಷೇತ್ರ ಅಂತ ಬಂದಾಗ ಯಾವ ವ್ಯಕ್ತಿ ನಿಂತಿದ್ದಾರೆ, ಯಾವ ಸ್ಥಳದಲ್ಲಿ ನಿಂತಿದ್ದಾರೆ, ಅಲ್ಲಿ ಜಾತಿ ರಾಜಕಾರಣ ಇಂಪಾರ್ಟೆಂಟ್ ಆಗುತ್ತಾ, ಅಥವಾ ಇವರ ವಿರುದ್ಧದ ಕ್ಯಾಂಡಿಡೇಟ್ ಯಾರು? ಫಾರ್ ಎಕ್ಸಾಂಪಲ್, ಇದೇ ಮೈಸೂರಲ್ಲಿ ಅಂತ ಅಂದ್ಕೊಳ್ಳೋಣ, ಲಕ್ಷ್ಮಣ್ ಅವರು ನಿಂತಿದ್ರು ಮತ್ತು ರಾಜವಂಶಸ್ಥರು ನಿಂತಿದ್ರು. ಬೇಕಾದಷ್ಟು ಆಸ್ಪೆಕ್ಟ್ಸ್ ಇರುತ್ತೆ. ರಾಜಮನೆತನದ ಋಣ ಅಂತ ಯಾರೋ ಓಟ್ ಹಾಕಿರಬಹುದು. ಯಾರೋ ಒಂದು ಬೈಟ್ ಕೇಳ್ತಾ ಇದ್ರು, BJP candidate ಬಗ್ಗೆ ಏನು ಹೇಳ್ತೀರಿ ಅಂತ ಹೇಳಿ. ಮೈಸೂರು ಭಾಗದಲ್ಲೇ ಒಬ್ಬ ಚಪ್ಪಲಿ ಹಾಕೊಂಡಿದ್ದಂಥ ವ್ಯಕ್ತಿ ಚಪ್ಪಲಿ ಬಿಟ್ಟುಬಿಟ್ಟು ಆನ್ಸರ್ ಮಾಡ್ದ. ಅದಕ್ಕೆ ಅವ್ರ ಋಣದಲ್ಲಿದ್ದೀವಿ ಸ್ವಾಮಿ, ನಾವು ರಾಜ ಋಣದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ, ನಮ್ಮ ಮತ BJPಗೆ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ರು. ಒಂದು ಕ್ಯಾಂಡಿಡೇಟ್ ಆಸ್ಪೆಕ್ಟ್ ಆಗುತ್ತೆ, ಜಾತಿ ಆಸ್ಪೆಕ್ಟ್ ಕೂಡ ಬರುತ್ತೆ, ಜೊತೆಗೆ ಪ್ರದೇಶ, ನಿಮ್ಮ ಎದುರಾಳಿ ಯಾರು ಅನ್ನೋದು ಕೂಡ ಬರುತ್ತೆ. ಇದಾದ ಮೇಲೆ ಲೋಕಸಭೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದಕ್ಕೂ ವೋಟ್ ಮಾಡಿರಬಹುದು. ನಿಮ್ಮನ್ನು ಸೋಲಿಸಿದ ಅಂದ ಮಾತ್ರಕ್ಕೆ ಆ ವ್ಯಕ್ತಿ ಇಲ್ಲಿ ಗ್ಯಾರಂಟಿ ವಿರುದ್ಧವಾಗಿಯೇ ವೋಟ್ ಹಾಕ್ದ ಅಂತ ಯಾರೂ ಅರ್ಥೈಸಬೇಕಾಗಿಲ್ಲ. ಅದು GD ಪಾಟೀಲ್ಗಾದರೂ ಅಷ್ಟೇ, ಬಾಲಕೃಷ್ಣ ಅವ್ರಿಗಾದರೂ ಅಷ್ಟೇ, ಯಾವ ಕ್ರೈಟೀರಿಯಾ ಮೇಲೆ ಹೇಳ್ತಾ ಇದ್ದೀರಿ? ಹೀಗಿದ್ದಿದ್ರೆ ನಿಮ್ಮ ವಾದವೇ ನಿಜ ಆಗಿಬಿಟ್ರೆ ಯಾವುದೇ ರಾಜ್ಯದಲ್ಲಿ ಲೋಕಸಭೆ ಆದರೂ ನಡೀಲಿ, ವಿಧಾನಸಭೆ ಆದರೂ ನಡೀಲಿ, ಈ ಥರ ಎನಿ ಪಾರ್ಟಿ ಗ್ಯಾರಂಟಿ ಯೋಜನೆ ಅನೌನ್ಸ್ ಮಾಡಿಬಿಟ್ರೆ ಅಷ್ಟಕ್ಕಷ್ಟು ಸೀಟ್ ಗೆಲ್ಲಬೇಕು ಅವರು. ಎಲ್ಲಕ್ಕೆಲ್ಲ ಸೀಟ್ಗಳನ್ನು ಕೂಡ ಗ್ಯಾರಂಟಿ ಅನೌನ್ಸ್ ಮಾಡುವಂತಹ ಪಾರ್ಟಿನೇ ಗೆಲ್ಲಬೇಕು. ಈಗ ಮೋದಿಗೆ ಗ್ಯಾರಂಟಿ ಅಂತಲೂ ಒಂದಿದ್ರು. ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿ ಗೆದ್ದಿದ್ದ ಸೀಟ್ಗಳೆಷ್ಟು, ಈ ಬಾರಿ ಗೆದ್ದಿದ್ದ ಸೀಟ್ಗಳೆಷ್ಟು? ರಾಜಸ್ಥಾನದಲ್ಲಿ ಯಾವ ಥರ ಮಕಾಡೆ ಮಲಗಿದ್ರು ಇದೇ BJPಯವರು. ಅಲ್ಲೂ ಮೋದಿಗೆ ಗ್ಯಾರಂಟಿ, ಗ್ಯಾಸ್ ಆಗಿ ಮಾಡಿಬಿಡ್ತೀನಿ, ನಾನು ಈ ಗ್ಯಾರಂಟಿ ಕೊಡ್ತೀನಿ, ಆ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿರಲಿಲ್ವೇ? ಗ್ಯಾರಂಟಿ ಅನ್ನೋದು ಚುನಾವಣಾ ಗೆಲುವು ಸೋಲು ನಿರ್ಧರಿಸಿರುವ ಹಲವು ಅಂಶಗಳಲ್ಲಿ ಒಂದಷ್ಟೇ ಅದು.
ಅದೊಂದೇ ಅಂಶದಿಂದ ಚುನಾವಣೆ ಗೆಲುವು ಸೋಲು ಡಿಸೈಡ್ ಆಗೋ ಹಾಗಿದ್ದಿದ್ರೆ ಯಾರು ಕ್ಯಾಂಪೇನ್ ಅವಶ್ಯಕತೆ ಇರಲಿಲ್ಲ ರೀ. ದಿನಗಟ್ಟಲೆ ಗಂಟೆಗಟ್ಟಲೆ ಬಸ್ಸಲ್ಲಿ ಬಿಸಿಲಲ್ಲಿ, ಆ ಮಾರ್ಚ್ ಏಪ್ರಿಲ್ ಬಿಸಿಲಲ್ಲೆಲ್ಲ ಅಲ್ದಾಡ್ತಾ ಇದ್ರಲ್ಲ, ಅವಶ್ಯಕತೆನೇ ಇರಲಿಲ್ಲ. ನಾವು ಗ್ಯಾರಂಟಿ ಅನೌನ್ಸ್ ಮಾಡಿದ್ದೀವಿ, ಮನೇಲಿ ಕೂತ್ಕೊಂಡ್ಬಿಡ್ಬೇಕಾಗಿತ್ತು ನೀವು, ನಿಮಗೆ ಓಟ್ ಬಂದಿರೋದು ಅಥವಾ ನಿಮ್ಮ ವಿರುದ್ಧ ಓಟ್ ಹಾಕಿರೋರು. ಹಾಗೆ ಬರಲ್ಲ. ಬಟ್ ಯಾಕೆ ಈ ಥರ ಅರ್ಥೈಸ್ಕೊಳ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ನಿಮ್ಗೆ 9 ಸ್ಥಾನ ಗೆಲ್ಲಿಸಿದಾರಲ್ಲಪ್ಪ, ಏನು ಹೇಳ್ತೀರಿ ಇದೇ ಕಾಂಗ್ರೆಸ್ ನಾಯಕರ ಅದ್ರ ಬಗ್ಗೆ? ಏನು ಮಾತಾಡ್ತೀರೋ ಮಾತಾಡಿ. ಹಾಗಾದರೆ ಒಂದು ಸ್ಥಾನ ಇದ್ದಂಥ ನಿಮ್ಮ ಪಾರ್ಟಿಯನ್ನು ರಾಜ್ಯದಲ್ಲಿ 9ಕ್ಕೆ ನಿಲ್ಲಿಸಿದ್ರು ಜನ. ಲಕ್ಷ್ಮಣ್ ಅವರಾದರೂ ಮಾತಾಡಲಿ, ಬಾಲಕೃಷ್ಣ ಅವರಾದರೂ ಮಾತಾಡಲಿ, GD Patil ಆದರೂ ಮಾತಾಡಲಿ. ಸೋಲಿಗೆ ಗ್ಯಾರಂಟಿನ ನೀವು ದೂಷಣೆ ಮಾಡೋ ಮೂಲಕವಾಗಿ ಅದನ್ನು ಶೀಲ್ಡ್ ಮಾಡ್ಕೋಬೇಡಿ, ಗುರಾಣಿ ಮಾಡ್ಕೋಬೇಡಿ ಅದನ್ನು. ಸೋಲಿಗೆ ಹಲವಾರು ಕಾರಣ ಇರಬಹುದು. ನಿಮ್ಮ ವಿರುದ್ಧದ ಕ್ಯಾಂಡಿಡೇಟ್ ಇರಬಹುದು, ಅವರ ಪ್ರಚಾರದ ವೈಖರಿ ಇರಬಹುದು, ಆ ಕ್ಷಣಕ್ಕೆ ಆ ವ್ಯಕ್ತಿಯ ಭಾಷಣ ಇರಬಹುದು. ಎಷ್ಟೋ ಕಡೆ ಕೆಲಸ ಮಾಡಿರೋರು ಸೋತಿದ್ದಾರೆ, ಕೆಲಸ ಮಾಡದಿರೋರು ಗೆದ್ದಿದ್ದಾರೆ. ಈ ಪಕ್ಷಕ್ಕೆ ಬಂದು ಆ ಪಕ್ಷಕ್ಕೆ ಹೋಗಿ ವಿಧಾನಸಭೆ ಚುನಾವಣೆ ಟೈಮಲ್ಲಿ ಈ ಪಕ್ಷಕ್ಕೆ ಬಂದರು, ಲೋಕಸಭಾ ಚುನಾವಣೆಗೆ ಹೋಗಿ ಆ ಪಕ್ಷಕ್ಕೆ ಹೋದರು, ಅವ್ರದ್ದು ಅಲ್ಲದ ಕ್ಷೇತ್ರಕ್ಕೆ ಹೋಗಿ ಗೆದ್ದೇ ಬಿಟ್ರು. ಬೆಳಗಾವಿ ಬೀಗರು ಗೆದ್ರಲ್ರಿ, ಶೆಟ್ಟರ್ ಗೆಲ್ಲಿಲ್ವೇ? ಶೆಟ್ಟರ್ ಗೆದ್ದಿರ್ತಾನೆ. ಯಾವ ಪಾರ್ಟಿಲಿದ್ರು ಶೆಟ್ಟರ್ ಅವರು? ನಿಮಗೆ ಅದು ಕ್ರೈಟೀರಿಯಾ ಏನು ಹುಡುಕ್ತೀರಿ? ಕ್ರೈಟೀರಿಯಾ ಏನು ಹುಡುಕ್ತೀರಿ? ನಿಮ್ಮ ಪಾರ್ಟಿಗೆ ಬಂದಾಗ ನೀವೇನು ದೂಷಣೆ ಮಾಡಲಿಲ್ಲ ಅವ್ರನ್ನ, ಆರಾಮಾಗಿ ಸೇರಿಸ್ಕೊಂಡ್ರಿ, ಟಿಕೆಟ್ ಕೊಟ್ರಿ, ಸೋತರು, MLC ಮಾಡಿದ್ರಿ, ಮತ್ತೆ ಇದ್ದಕ್ಕಿದ್ದಂಗೆ BJPಗೆ ಹೋದರು, ಬೆಳಗಾವಿಲಿ ಗೆದ್ದರು. ಏನು ಕಾರಣ ಇದಕ್ಕೆ? ಫಸ್ಟ್ ಆಫ್ ಆಲ್ ಶೆಟ್ಟರ್ ಅವರು ಇದ್ದ ಕ್ಷೇತ್ರದಲ್ಲೇ ಬಹಳಷ್ಟು ಅಪಸ್ವರಗಳಿತ್ತು, ಅನೇಕ ಕೆಲಸಗಳು ಅವ್ರು ಮಾಡಲಿಲ್ಲ ಅಂತ ಹೇಳಿ. ಕೆಲಸ ಮಾಡಿದ್ದಂಥ BJP ಸಂಸದರಾಗಿದ್ದವರು ಕೂಡ, BJP MP ಆಗಿದ್ದವರು ಕೂಡ ಕಾಂಗ್ರೆಸ್ ಸಂಸದರೊಬ್ಬರ ಬಗ್ಗೆ ಮಾತಾಡಿದರು, ಅವರು ಕೆಲಸಗಾರ, ಒಳ್ಳೆ ಕೆಲಸ ಮಾಡೋ ವ್ಯಕ್ತಿ ಅಂತೇಳಿ ಸೋಲಿಸಿದ್ರು ಜನ. ಇದಕ್ಕೆ ಕ್ರೈಟೀರಿಯಾಗಳಿರ್ತಾವಲ್ಲ, ಒಂದು ಎಲೆಕ್ಷನ್ ಇನ್ನೊಂದು ಎಲೆಕ್ಷನ್ಗೆ ಆಗ ಬರುವಂಥ ಚರ್ಚೆಗಳಿಗೆ ಬಹಳಷ್ಟು ವ್ಯತ್ಯಾಸಗಳಿರ್ತವೆ. ಅದರಲ್ಲಿ ಯಾವ ಫ್ಯಾಕ್ಟರ್ ಬೇಕಾದರೂ ಕೂಡ ಮತದಾರನ ಮೇಲೆ ಪ್ರಭಾವವನ್ನು ಬೀರಿ ಅಲ್ಲಿ ಒಬ್ಬರಿಗೆ ಗೆಲುವಾಗಿರಬಹುದು, ಒಬ್ಬರಿಗೆ ಸೋಲಾಗಿರಬಹುದು. ಗ್ಯಾರಂಟಿ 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 ಅಂತ ಹೇಳ್ತಿದ್ರೆ ಹಾಗಾದರೆ ಈ ಎಲ್ಲ ಚುನಾವಣೆಗೂ ಗ್ಯಾರಂಟಿನ ಕ್ರೈಟೀರಿಯಾನ? ಏನು ಬಂದರೂ ಗ್ಯಾರಂಟಿ ಮೇಲೆ ಹಾಕ್ಬಿಡಿ, ಗೆದ್ದರೆ ಗ್ಯಾರಂಟಿ, ಸೋತ್ರೆ ಗ್ಯಾರಂಟಿ, ಆಗ ನೋ. ಹಾಗಾಗಿ ತುಂಬ ತುಂಬ ಒಂದು ಕನ್ಫ್ಯೂಷನ್ನಲ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರಿದ್ದಂತೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ನಾವು ಈ ಪಂಚ ಗ್ಯಾರಂಟಿಗಳ ಬಗ್ಗೆ ಬೇರೆ ನಾಯಕರು ಏನೇನು ಮಾತಾಡಿದ್ದಾರೆ ನೋಡೋಣ ಬ್ರೇಕ್ ಆದ್ಮೇಲೆ.